ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಅಂಕಿತಾ ಎಂ. ಹುಂಡೇಕರ್ ಕರ್ನಾಟಕದ ಯುವ ಹಾಗೂ ಪ್ರೇರಣಾದಾಯಕ ಲೇಖಕಿಯಾಗಿದ್ದಾರೆ. The Definite Part of Indefinite Life, Another Chapter to Be Told ಹಾಗೂ ವೇರ್ ಹೋಪ್ ಹರ್ಟ್ಸ್ ಎಂಬ ಎರಡು ಇಂಗ್ಲಿಷ್ ಕಥಾ ಕಾದಂಬರಿಗಳ ಲೇಖಕಿಯಾಗಿದ್ದಾರೆ. ಇವರು ಲೇಖಕಿಯ ಜೊತೆಗೆ ಕವಯತ್ರಿಯೂ ಆಗಿದ್ದು, 200ಕ್ಕೂ ಹೆಚ್ಚು ಕವಿತೆಗಳನ್ನು ಬರೆದಿದ್ದಾರೆ. ಇವರಿಗೆ ಅತ್ಯುತ್ತಮ ಲೇಖಕಿ ಎಂಬ ಬಿರುದು, ವರ್ಷದ ರಾಷ್ಟ್ರೀಯ ಸಾಹಿತ್ಯ ಐಕಾನ್ ಎಂಬ ಬಿರುದು ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸ್ಥಾನ ಪಡೆದಿದ್ದಾರೆ. ಈ ಪ್ರತಿಭೆಯನ್ನು ಇಂದು ಕಡಬಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹಿಮಾಂ ಸಾಬ್ ಹಣಬರ, ಕಡಬಿ.